ಶ್ರೀಗಳಲ್ಲಿ ಗೌರವ ಸಲ್ಲಿಸಿ ಭಾರತ ಶರಣ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಇದೊಂದು ಆಡಂಬರದ ವೈಭವದ ಸಂಕೇತದ ಸಮಾರಂಭವಾಗದೆ ಅರ್ಥಪೂರ್ಣವಾಗಿ ವಿಚಾರಗಳನ್ನು ಅರ್ಥೈಸಿಕೊಳ್ಳುವಂತಹ, ಪರಸ್ಪರ ವಿಚಾರ ವಿನಿಮಯಕ್ಕೆ ಅವಕಾಶ ಕಲ್ಪಿಸುವಂತಹ ಮತ್ತು ಶರಣರ ಜೀವನವನ್ನು, ವಚನಗಳನ್ನು, ಅವರ ಬದುಕಿನ ಇತರ ಸಂಗತಿಗಳನ್ನು, ಆನಂತರ ಈ ದಿನಮಾನದ ವಸ್ತುಸ್ಥಿತಿಯನ್ನು, ಯುವಕರ ಕುರಿತಾದದ್ದಿರ್ಬೋದು, ಬಸವಣ್ಣ ಸಾಂಸ್ಕೃತಿಕ ನಾಯಕನಾದದ್ದಿರ್ಬೋದು, ಹೀಗೆ ಹಲವು ವಿಚಾರಗಳ ಕುರಿತಾಗಿ ಸಮಾಜದ ಎಲ್ಲ ಸ್ತರದ ವ್ಯಕ್ತಿಗಳಿಗೂ ಕೂಡ ಹಿತವಾಗುವ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಸಂಯೋಜಿಸಿದ್ದಾರೆ.
ಬರೇ ವಯಸ್ಸಿನ ವಯೋಮಾನದ ಮಿತಿಯಲ್ಲಿ ಇದ್ದವರೇನು ಯುವಕರಂತೇನಲ್ಲ. ಗೋರುಚಿಯವರು ಈ ತುಂಬು ಜೀವನದಲ್ಲಿಯೂ ಭತ್ತದ ನಿರಂತರ ಗಂಗೋತ್ರಿಯಂತೆ ಅವರು ನಡೀತಾ ಇರೋ ಮಾರ್ಗ. ಸೋಮಶೇಖರ್ ಸಾಹೇಬ್ರೆ, ನೀವು ಕೂಡ ಆ ಯುವಕರಕ್ಕಿಂತಲೂ ಕಮ್ಮಿ ಏನಿಲ್ಲ, ನೀವು ಇಬ್ಬರೇ ಸಾಕ್ಷಿ ನಮ್ಮ ಯುವ ಜನತೆಗೆ. ಅಂತಹ ಕೆಲಸ ಯಾವಾಗಲೂ ಮಾಡ್ತಾ ಇರ್ತಾರೆ ಅವರು. ಹೌದು, ನೀನು ಈ ನೆಲದ ಉಪ್ಪಾಗಿರುವೆ, ಉಪ್ಪೇ ಸಪ್ಪೆಯಾದರೆ ಹೇಗೆ? ಇದು ಅವ್ರ ಮೇಲಿಂದ ಮೇಲೆ ಹೇಳೋ ಮಾತು, ನಮ್ಮ ಹಿರಿಯರು ಹೇಳೋ ಮಾತು. ಏನಿದೆ ನಮ್ಮ ಯುವಜನತೆ ಕುರಿತಾಗಿ ಹೇಳಿದ್ರಲ್ಲ ಇವತ್ತು ವಚನ ಸಾಹಿತ್ಯದ ಆಶಯಗಳನ್ನ. ನೀನು ಈ ನೆಲದ ಉಪ್ಪಾಗಿರುವೆ, ಉಪ್ಪೇ ಸಪ್ಪೆಯಾದರೆ ಹೇಗೆ ಅಂತ. ಎಲ್ಲ ಇದೆ ನಮ್ಮಲ್ಲಿ, ಎಲ್ಲರೂ ಇದ್ದಾರೆ ನಮ್ಮಲ್ಲಿ, ಎಲ್ಲವೂ ಒಳಗೊಂಡಿದೆ. ಆದ್ರೆ ಏನಾಗಿದೆ, ನಮ್ಮ ಯುವಜನ ಇನ್ನೆತ್ತಲೋ ಮುಖ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಅವರಿಗೆ ಒಂದು ರುಚಿಯನ್ನ ಹಚ್ಚಿಸ್ಬೇಕು, ಅವರಿಗೆ ಒಂದು ದಾರಿ ಪಥವನ್ನ ತೋರಿಸ್ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಅರಿವಿನ ಮಾರಿ ತಂದೆಗಳ ಒಂದು ವಚನ ನನಗೆ ಒಂದು ಆಶ್ಚರ್ಯ, ಒಂದು ಬೆರಗು ಮೂಡಿಸ್ತದೆ. ಏನು ಅಂತಂದ್ರೆ, ಎನ್ನ ಮಡದಿ ಹಾಲು ಕಾಯಿಸುವಾಗ ಹಾಲಿನ ಮಡಿಕೆಯಲ್ಲಿ ಹಾವು ಬಿದ್ದು ಸತ್ತಿತ್ತು. ಎನ್ನ ಮಡದಿ ಹಾಲು ಕಾಯಿಸುವಾಗ ಹಾಲಿನ ಮಡಕೆಯಲ್ಲಿ ಹಾವು ಬಿದ್ದು ಸತ್ತಿತ್ತು. ಹಾಲು ಕುಡಿಯುವಂತಿಲ್ಲ, ಮಡದಿ ಬೇಯುವಂತಿಲ್ಲ, ಮಡಿಕೆ ಒಡೆಯುವಂತಿಲ್ಲ, ಇದಾವುದರ ಚೋತೆ ಹೇಳ ಅರಿವಿನ ಮಾರಿ ತಂದೆ ಅಂತ ಹೇಳಿ. ಇದು ನಿಮ್ಗೆ ಎಷ್ಟು ಅರ್ಥ ಆಯ್ತೋ ಗೊತ್ತಿಲ್ಲ. ಈ ಸಮಾಜ, ಈ ಪರಿಸ್ಥಿತಿ, ಯುವ ಜನತೆ ಅನ್ನುವಂಥ ಸಮಗ್ರ ಮಡಕೆಯೊಳಗೆ ಹಾವು ಬಿದ್ದು ಸತ್ತಿದೆ, ಹಾಲಿದೆ, ಅದರಲ್ಲಿ ಹಾಲೇನೋ ಕುಡಿಬೇಕಾಗಿದೆ. ಯುವ ಜನತೆಯ ಆ ಏನು ಹಾಲಿನೊಳಗೆ ಏನು ಬಿದ್ದದ ಅಂದ್ರ ಹಾವು ಬಿದ್ದದ. ಅದು ಯಾವ ಹಾವು ಬಿದ್ದದ ಅಂದ್ರ ಟಿವಿ ಹಾವೋ, ಜಾತಿ ಹಾವೋ, ಮತದ ಹಾವೋ, ಮತದ ಹಾವೋ, ದ್ವೇಷದ ಹಾವೋ, ಇನ್ಯಾವ ಮತ್ಸರಗಳ ಹಾವು ಬಿದ್ದದ, ಅದು ವಿಷವಾಗಿದೆ. ವಿಷವಾಗಿರುವಂತಹ ಆ ಹಾಲನ್ನ ಕುಡಿಯೋ ಹಾಗಿಲ್ಲ, ಹಾಗಂತ ಮಡಿಕೆ ಒಡೆಯೋ ಹಾಗಿಲ್ಲ, ಯುವಜನತೆಯನ್ನ ತೂರು ದುಶ್ಯ ದೂರಿ ಸರಿಸೋ ಹಾಗಿಲ್ಲ. ಆದ್ರೆ ಈ ಚೋದ್ಯಗಳ, ಈ ದ್ವಂದ್ವಗಳ, ಈ ಸಂಘರ್ಷಗಳ ಮಧ್ಯ ನಾವು ಕಟ್ಟಬೇಕಾಗಿದೆ. ಮತ್ತೆ ಸಕಾರಾತ್ಮಕವಾಗಿ, ಮತ್ತೆ ಚಿಂತನಾತ್ಮಕವಾಗಿ, ಮತ್ತೆ ಒಟ್ಟುಗೂಡಿಸಿಕೊಂಡು ಇಂತಹ ಸವಾಲುಗಳ, ಸಂಘರ್ಷಗಳ ಸಂದಿಗ್ಧತೆಯ ಮಧ್ಯ ಬಸವಣ್ಣನವರು, ಚನ್ನಬಸವಣ್ಣನವರು, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರು ಈ ಯುವ ಜ ಯುವ ಜನತೆಗೆ ಒಂದು ದೊಡ್ಡ ದಿವ್ಯ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಿಯಾಗಿದ್ದರು. ಪಾಕಿಸ್ತಾನದ ಸಂಘರ್ಷ ಬರುವಾಗ ಅಮೆರಿಕಾದವರು ಅದನ್ನು ತಡೆಯಲಿಕ್ಕೆ ನಮಗೆ ಕೊಡ್ತಾ ಇದ್ದಂತ ಆಹಾರದ ಒಂದು ಅನುದಾನವನ್ನ ನಿಲ್ಲಿಸ್ತೇವೆ ಅಂತ ಭಯ ಹುಟ್ಟಿಸಿದ್ರು. ನಾವು ಹೇಳ್ದಂಗೆ ಕೇಳಿ ನೀವು ಶರಣಾಗಿ, ಇಲ್ಲ ಅಂದ್ರೆ ನಿಮಗೆ ನಾನ್ನೂರ ಇಪ್ಪತ್ತು ಅಕ್ಕಿ ಕೊಡೋದಿಲ್ಲ. ಆವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು, ಹಂಗಿನ ಅರಮನೆಗಿಂತ ವಿಂಗಡನ ಗುಡಿ ಲೇಸು, ಭಂಗಪಟ್ಟುಂಬ ಅಮೃತಾನ್ನಕ್ಕಿಂತ ತಂಗುಳಂಬಲಿ ಲೇಸೆಂದ ಸರ್ವಜ್ಞ ಅಂತ ಅನ್ನುವ ನುಡಿಯನ್ನ ಜ್ಞಾಪಿಸ್ಕೊಂಡು ಅವ್ರು ಹೇಳಿದ್ರು. ರೇಡಿಯೋದಲ್ಲಿ ಭಾಷಣ ಮಾಡಿದ್ರು, ನಾವು ನಮ್ಮ ದೇಶದ ಸ್ವಾಭಿಮಾನವನ್ನು ಉಳಿಸ್ಲಿಕ್ಕಾಗಿ ಹೋರಾಟ ಮಾಡ್ತಾ ಇದ್ದೇವೆ, ಅಮೆರಿಕಾದವರು ಅಕ್ಕಿ ಕೊಡೋದಿಲ್ಲ ಅಂತ ಹೇಳಿದ್ದಾರೆ, ಆದ್ರೆ ನಾವು ಸ್ವಾಭಿಮಾನದಿಂದ ಅದನ್ನು ಎದುರಿಸಬೇಕು. ನಾನು ನಾಳೆಯಿಂದ ವಾರಕ್ಕೆ ಒಂದು ದಿನ ಉಪವಾಸ ಇರ್ತೇನೆ ಅಂತ ಘೋಷಣೆ ಮಾಡಿದ್ರು. ನೀವೆಲ್ಲ ಇರಿ ಅಂತ ಹೇಳಿಲ್ಲ ಅವರು. ಪರಿಣಾಮ ಏನಾಯ್ತು ಗೊತ್ತಾ? ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಡೀ ಭಾರತದಲ್ಲಿ ಎಲ್ಲರೂ ಸಹ ಸೋಮವಾರ ಉಪವಾಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ನೀವೆಲ್ಲ ಮಾಡಿ ಅಂತ ಅವ್ರು ಹೇಳಿಲ್ಲ, ಉಪವಾಸ ಮಾಡಿ ಅಂತ ಹೇಳಿಲ್ಲ. ಆದ್ರೂ ಯಾಕಂಗಾಯ್ತು? ಅವರು ನಡೆದು ತೋರಿಸಿದ್ರು. ಅದು ನುಡಿಯ ಮೇಲೆ ವಿಶೇಷವಾದ ಪರಿಣಾಮ ಬಂದದ್ದು. ಅವರು ನಡೆದು ತೋರಿಸಿದ್ರು. ಅಪ್ಪ ಬಸವಣ್ಣನ ಮಾರ್ಗದಲ್ಲಿ ಅವರು ಹೋದರು. ನೀವೆಲ್ಲ ಉಪವಾಸ ಮಾಡಿ ಅಂತ ಹೇಳಿಲ್ಲ ಬಸವಣ್ಣ. ಹಿಂದಕ್ಕೆ ನಾಳಿಕೆ ನೀವು ಕೂಡಿಡಬೇಡಿ ಅಂತ ಹೇಳಿಲ್ಲ. ತನ್ನ ಆಚರಣೆಯನ್ನ ಸಹಜವಾಗಿ ಹೇಳಿದ್ದನ್ನ ಹೇಗೆ ಜನ ಅನುಸರಿಸ್ತಾರೆ ಅನ್ನೋದಕ್ಕೆ ಇವತ್ತು ಅದು ಸತ್ಯದ ಮಾತು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅಪ್ಪ ಬಸವಣ್ಣನ ಬಗ್ಗೆ ನಾವು ಮಾತಾಡ್ತೇವೆ. ಮಾತಿಗಿಂತಲೂ ಕೃತಿ ಬಹಳ ಮುಖ್ಯ. ಇವತ್ತಿನ ದಿವಸ ಅಪ್ಪ ಬಸವಣ್ಣನ ಮುಂದೆ ಇಟ್ಟುಕೊಂಡು ಹೋದ್ರೆ ನಮ್ಮ ದೇಶದಲ್ಲಿ ಬಡತನವೇ ಇಲ್ಲ. ಎಲ್ಲರಿಗಿಂತ ದೊಡ್ಡವರಾಗೋದು ಬಹಳ ಸುಲಭ, ಸಣ್ಣವರಾಗೋದು ಬಹಳ ಕಷ್ಟ. ಗುರುಗಳ ಅಪ್ಪಣೆ ಮಾಡ್ತಾರೆ.
ಶೃಂಗಾರ ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನೀರಿಗೆ ಮಿಥಿಲೆ ಶೃಂಗಾರ.
ಒಬ್ಬರೇ ಅವರು ಕುಳಿತುಕೊಂಡು ನಮಗೆ ದರ್ಶನ ಆಶೀರ್ವಾದ, ಅವ್ರು ಪ್ರಸನ್ನತವಾಗಿದ್ದರೆ ನಮ್ಮ ಇಡೀ ಸಮಾರಂಭ ಯಶಸ್ಸಾಗ್ತದೆ. ಬಹಳ ಸಂತೋಷ ಅಂದರೆ ಇಡೀ ವೇದಿಕೆಯಲ್ಲಿ ನೋಡಿ, ಒಂದು ಭಾಗದಲ್ಲಿ ಶಿವರಾತ್ರಿ ದೇಶಿಕೇಂದ್ರ ಸುತ್ತೂರು ಮಹಾಸ್ವಾಮೀಜಿಯವರ ಭಾವಚಿತ್ರ, ಆ ಕಡೆ ಜಯದೇವ್ ಜಗದ್ಗುರು ಭಾವಚಿತ್ರ. ನೂರ ಸಾವಿರದ ಎಂಟುನೂರ ಐವತ್ತರಿಂದ ಹಿಡಿದು ಸಾವಿರದ ಒಂಬೈನೂರ ಐವತ್ತರ ನೂರು ವರ್ಷಗಳ ಕಾಲ ಈ ಸ್ಥಳವನ್ನು ಅವರು ತೆಗೆದುಕೊಂಡಂಥ ಮಹಾನುಭಾವರು ಅಂತ ಸ್ಮರಣೆ ತುಂಬ ಚೆನ್ನಾಗಿ ನಡೀತಾ ಇದೆ ಸುತ್ತೂರು ಸ್ವಾಮೀಜಿಯವರಿಗೆ. ಈ ಸಂದರ್ಭದಲ್ಲಿ ನಮ್ಮ ಪಂಚಮಸಾಲಿ ಸ್ವಾಮೀಜಿಯವರು, ಉಭಯ ಪೂಜ್ಯರು, ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಮಹಾಸ್ವಾಮೀಜಿಯವರು, ನಮ್ಮ ವಚನಾನಂದ ಸ್ವಾಮೀಜಿಯವರು ಈ ವೇದಿಕೆಗೆ ಬಂದು ಜಯದೇವ್ ಜಗದ್ಗುರುಗಳ ಸಮಾರಂಭ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಸಮಾರಂಭದಲ್ಲಿ ವೇದಿಕೆಯನ್ನು ಹಂಚ್ಕೊಂಡಿರೋದು ಎಲ್ರಿಗೂ ಸಂತೋಷವನ್ನು ತಂದುಕೊಟ್ಟಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಪ್ರಭು ಸ್ವಾಮೀಜಿಯವರು ನಮ್ಮ ಗುರುವಿನಲ್ಲಿ ನಾವು ಎಲ್ಲರೂ ಸೇರಿಕೊಂಡು ಕೆಲಸ ಮಾಡಲಿಕ್ಕೆ ಅತ್ಯಂತ ಸಂತೋಷವನ್ನು ವ್ಯಕ್ತಪಡಿಸ್ತಾ ಶರಣ ಶರಣ.
ಎಲ್ಲ ಮಾತನಾಡಬೇಕಾಗಿದೆ. ನನ್ನೆದುರು ಎರಡು ಸವಾಲುಗಳಿವೆ. ಒಂದು, ಈ ಶರಣ ಸಾಹಿತ್ಯ ಪರಿಷತ್ತಿನ ಆರಂಭಕ್ಕೆ ಕಾರಣವಾದ ಚೈತನ್ಯದ ಒಟ್ಟು ಬದುಕಿನ ನಿಜವಾದ ಸಾಧನೆ ಸಿದ್ಧಿಗಳು ಏನು ಅನ್ನೋದನ್ನು ತಮ್ಮ ಗಮನಕ್ಕೆ ತರಬೇಕು. ಆದರೆ ಇಷ್ಟೆಲ್ಲವನ್ನ ಹತ್ತೇ ನಿಮಿಷಗಳ ಅವಧಿಯಲ್ಲಿ ತಮ್ಮ ಗಮನಕ್ಕೆ ತರ ಸಾಹಿತ್ಯ ಪರಿಷತ್ತು ಆರಂಭವಾಗಿದೆಯಲ್ಲ, ಇದು ಮೂರನೆಯ ಬೆರಗು. ಮೂರನೆಯ ಬೆರಗಿಗೆ ಕಾರಣರಾಗಿರುವಂತಹ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು, ನಿಜಕ್ಕೂ ಅವರ ವ್ಯಕ್ತಿತ್ವದ ವಿಶೇಷತೆ ಏನು, ಅವರ ಸಾಧನೆಯ ಹಿಂದೆ ಇರುವಂಥ ಕಳಕಳಿ ಎಂಥದ್ದು, ಮತ್ತು ಈ ಎಲ್ಲ ಸಾಧನೆ.
ಪೂರ್ವ ಭಾಗದಲ್ಲಿ ಇಪ್ಪತ್ತು ಇಪ್ಪತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಇಡೀ ಈ ಸಮಾಜದ ಘನತೆಯನ್ನು, ಈ ಸಮಾಜದ ಸ್ವಾಭಿಮಾನವನ್ನು ಎತ್ತಿ ಹಿಡಿತಕ್ಕಂಥ ಇಬ್ಬರು ಮಹಾಪೂಜ್ಯರು ಅಂದರೆ ಒಂದು ಲಿಂಗೈಕ್ಯ ಜಯದೇವ ಜಗದ್ಗುರುಗಳವರು, ಒಂದು ಸುತ್ತೂರಿನ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮೀಜಿಯವರು. ಇಬ್ಬರ ಪೂಜೆ ಆಶಯ ಏನಾಗಿತ್ತು? ಲಿಂಗಾಯತ ಸಮಾಜ ಅಂತಂದರೆ ಶಿಕ್ಷಣದ ವಂಚಿತರಾಗಿರ್ತಕ್ಕಂಥ ಸಮಾಜ. ಈ ಸಮಾಜದ ಮಕ್ಕಳು ಶಿಕ್ಷಣ ಸಂಸ್ಥೆಯಲ್ಲಿ ಓದಬೇಕಪ್ಪ ಅಂದರೆ ಒಟ್ಟಿಗೆ ಪ್ರಸಾದ ಬೇಕು. ಪ್ರಸಾದ ಪಡ್ಕೊಂಡು ಓದಿದ ಮೇಲೆ ಅವ್ರ ನೆತ್ತಿಗೆ ಸಂಸ್ಕಾರ ಬೇಕು ಅಂತೇಳಿ.
ವಚನಗಳು ಹುಟ್ಟುತ್ತು ಸಾಹಿತ್ಯಕ್ಕಾಗಿ ಅಲ್ಲ. ಅದು ಹುಟ್ಟುದು ಯಾಕೆ ಅಂತ ಹೇಳಿದ್ರೆ ಬದುಕನ್ನು ರೂಪಿಸುವಂತಹ ಮೌಲ್ಯಗಳನ್ನ ತಿಳಿಸೋದಕ್ಕೋಸ್ಕರ, ಆ ಮೌಲ್ಯಗಳನ್ನ ಜನರಿಗೆ ಸುಲಭವಾಗಿ ತಲುಪಿಸೋದಕ್ಕೋಸ್ಕರ. ಹೀಗಾಗಿನೇ ಆದ್ಯರ ವಚನ ಅಂತಾರೆ, ಸುಳ್ನುಡಿ ಅಂತಾರೆ, ನುಡಿಗಡಣ ಅಂತ ಕರೀತಾರೆ. ಯಾವತ್ತು ಸಾಹಿತ್ಯ ಅಂತ ಕರೆಯೋದೇ ಇಲ್ಲ.
ಯಾಕೆ ಅಂತ ಹೇಳಿದ್ರೆ ಸಾಹಿತ್ಯ ಅನ್ನೋದು ಏನಿದೆ, ಸಾಹಿತ್ಯ ಅಂದ್ರೆ ಶಬ್ದ ವೈಭವ ಅಷ್ಟೇ, ಅಲ್ಲಿ ನಾವು ಕಾಣೋದು ಶಬ್ದಗಳ ವೈಭವ. ಅದೇ ವಚನ ಅಂದ್ರೆ ಏನು? ಅಲ್ಲಿ ಶಬ್ದ ಮುಗ್ಧವಾಗುತ್ತೆ, ಇದೇ ವ್ಯತ್ಯಾಸ. ಅಲ್ಲಿ ಶಬ್ದ ಸಂಭ್ರಮ ಇರೋದಿಲ್ಲ, ಶಬ್ದ ಮುಗ್ಧವಾಗ್ತಾ ಹೋಗ್ತದೆ. ಸಾಹಿತ್ಯದಲ್ಲಿ ವಾಕ್ ಅನ್ನುವಂತಹದ್ದು ಪಾಕ ಆದ್ರೆ ವಚನದಲ್ಲಿ ಆತ್ಮ ಅನ್ನುವಂತಹದ್ದು ಪಾಕವಾಗ್ತದೆ. ಇದು ಬಹಳ ದೊಡ್ಡ ವ್ಯತ್ಯಾಸ ಸಾಹಿತ್ಯಕ್ಕೂ ವಚನಗಳಿಗೂ ಇರುವಂತಹದ್ದು. ಹೀಗಾಗಿನೇ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ಅಣ್ಣ ಅವರು ಹೇಳಿದಂತಹದ್ದು. ಇವತ್ತು ಸಮಸ್ಯೆ ಅವರೇ ಹೇಳಿದ್ರು, ನಮ್ಮಲ್ಲಿರುವಂತಹ ವಚನಕಾರರಲ್ಲಿರುವ ಬಹಳ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಅನುಭವ ಅನ್ನೋದಿಲ್ಲ. ಅನುಭವ ಇಲ್ಲ. ಮತ್ತೆ ಅನುಭವ ಬರೋದು ಹೇಗೆ ಅಂದ್ರೆ ನಡೆನುಡಿ ಒಂದಾಗಿದ್ರೆ ಮಾತ್ರ ಬರುವಂತಹದ್ದು. ಮನಕ್ಕೆ ನಾಚದ ವಚನ, ವಚನಕ್ಕೆ ನಾಚದ ಮನ ಅಂತ ಬಸವಣ್ಣವರು ಹೇಳ್ತಾರೆ. ಆ ತರದ ನಡೆನುಡಿ ಇರಬೇಕು. ಇಲ್ಲ ಅಂದ್ರೆ ಏನ್ ಪ್ರಯೋಜನ? ಏನೂ ಇಲ್ಲ. ಅವರೇ ಹೇಳ್ತಾರೆ ಬಸವಣ್ಣವರು, ಹತ್ತು ಸಾವಿರ ಗೀತವ ಹಾಡಿ ಅರ್ಥವ ನಿಟ್ಟಲ್ಲಿ ಫಲವೇನು, ಮುಟ್ಟುವ ತೆರವನು ಅರಿಯದನ್ನಕ್ಕ ಅಂತ ಹೇಳಿ. ಏನು ಪ್ರಯೋಜನ? ಹತ್ತು ಸಾವಿರ ವಚನ ಬರೆದ್ರೂ ಪ್ರಯೋಜನ ಇಲ್ಲ. ಒಂದು ಅನುಭವದ ಒಂದೇ ಒಂದು ಶಬ್ದ ಸಾಕು. ಹಾಗೇನೆ ವಚನಗಳಲ್ಲಿರುವಂತಹ ಭಾಷೆಗಳಿಗೆ ಸಂಬಂಧಪಟ್ಟಂಗೆ ಒಂದೇ ಮಾತನ್ನು ಹೇಳಿ ನನ್ನ ಮಾತಿಗೆ ಅಂತ್ಯಕ್ಕೆ ಬರ್ತೇನೆ ನಾನು. ನೋಡಿ, ಭಾಷೆಯ ಪ್ರಯೋಗ ಇದೆಯಲ್ಲ, ಇದು ಬಹಳ ಮುಖ್ಯ. ನಮ್ಮ ಕನ್ನಡ ನಾಡಿನ ವಿಶೇಷ ಗುಣ ನಿಮ್ಗೆಲ್ಲರಿಗೂ ಗೊತ್ತು. ಪ್ರತಿ ಎಪ್ಪತ್ತು ಕಿಲೋಮೀಟರ್ಗೆ ಇಲ್ಲಿ ಭಾಷೆ ಬದಲಾಗ್ತಾ ಹೋಗ್ತದೆ. ನಮ್ಮ ಹೈದರಾಬಾದ್ ಕರ್ನಾಟಕದ ಭಾಷೆ ಬೇರೆ, ಕಲ್ಯಾಣ ಕರ್ನಾಟಕದ ಭಾಷೆ ಬೇರೆ, ಆ ಕಡೆ ತುಮಕೂರು ತೆಲುಗು ಪ್ರದೇಶದ ಕನ್ನಡ ಬೇರೆ, ನಮ್ಮ ಚಾಮರಾಜನಗರ ಮೈಸೂರು ನಗರದ ಕನ್ನಡ ಬೇರೆ. ಆದ್ರೆ ವಚನಕಾರರ ವೈಶಿಷ್ಟ್ಯ ಗಮನಿಸಿ, ವಚನಕಾರರ ಕನ್ನಡ ಎಲ್ಲ ಕನ್ನಡಿಗರಿಗೂ ಏಕರೂಪವಾಗಿ ಅರ್ಥ ಆಗ್ತದೆ. ಎಂಟು ನೂರು ವರ್ಷದ ಹಿಂದೆ ಬರೆದಿರುವಂತಹದ್ದು ಎಂತಹ ವೈಶಿಷ್ಟ್ಯ, ಎಂತಹ ಅದ್ಭುತ. ಅವ್ರು ಯಾರು ಹೇಳಿದ ಹಾಗೆ ವಿದ್ವಾಂಸರಲ್ಲ.
To experience the infinite reality. ಅದನ್ನು ಅನುಭವಿಸಬೇಕು. ಇಟರ್ನಲ್ ಸೈಲೆನ್ಸ್. ಮನುಷ್ಯ ಅನುಭವಿಸಬೇಕು ಅನುಭವಿಸಬೇಕು ಅನ್ನೋ ಚಿಂತೆ ಇರಲಿ, ಉಳಿದ ಚಿಂತೆ ಯಾಕೆ ಮನುಷ್ಯನೇ?
ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ಧೇಶ್ವರ. ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ಧೇಶ್ವರ. ಜ್ಞಾನ ಸಂಪುಟ ಸಿರಿಯ ಜ್ಞಾನ ಗುಮ್ಮಟಗಿರಿಯೇ, ಜ್ಞಾನ ಸಂಪುಟ ಸಿರಿಯ ಜ್ಞಾನ ಗುಮ್ಮಟಗಿರಿಯ, ಜ್ಞಾನಧಾರೆಯ ಹರಿಸು ಜ್ಞಾನೇಶ್ವರ, ಜ್ಞಾನಧಾರೆಯ ಹರಿಸು ಜ್ಞಾನೇಶ್ವರ. ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು. ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ಧೇಶ್ವರ, ಜ್ಞಾನ ಯೋಗಾಶ್ರಮದ ಸಿದ್ಧೇಶ್ವರ. ಜ್ಞಾನ ಬುತ್ತಿಯ ಬಿಚ್ಚಿ ಉಣಿಸು ಗುರುವೇ.
ಬಾಗಿದ ತಲೆ ಎತ್ತದೆ ಯಾರೋ ಕಳಿಸಿದ ಸಂದೇಶ ರವಾನಿಸಿ ಮರುತ್ತರದ ನಿರೀಕ್ಷೆಯಲ್ಲಿ ಸೆಲ್ಫಿ ಗೀಳಿನ ಸುಳಿಗೆಳೆಸಿ ಚಾಂಚಲ್ಯಕ್ಕೆ ಗುರಿಯಾಗಿದ್ದಾರೆ. ಸೆಲ್ಫಿ ಗೀಳಿನ ಸುಳಿಗೆಳೆಸಿ ಚಾಂಚಲ್ಯಕ್ಕೆ ಗುರಿಯಾಗಿದ್ದಾರೆ. ಶಬ್ದ, ರಸ, ಗಂಧ, ರೂಪದ ಪರಿವಿಲ್ಲದೆ ಪರಾವಲಂಬಿಗಳಾಗಿದ್ದಾರೆ. ಶಬ್ದ, ರಸ, ಗಂಧ, ರೂಪದ ಪರಿವಿಲ್ಲದೆ ಪರಾವಲಂಬಿಗಳಾಗಿದ್ದಾರೆ. ವಾಟ್ಸಾಪ್, ಫೇಸ್ಬುಕ್ ದಾಸಾನುದಾಸರಾಗಿ ಸುಜ್ಞಾನ ಪ್ರಿಯ ಶಿವನ ನೆನಪು ಮರೆತೇ ಬಿಟ್ಟಿದ್ದಾರೆ. ಇನ್ನೊಂದು ಕವಿತೆ, ಇನ್ನೊಂದು ವಚನ. ನಿನ್ನೆ ಇದ್ದವರು ಇಂದಿಗಿಲ್ಲ, ಈಗಿದ್ದರು ಗಳಿಗೆಗಿಲ್ಲ. ನಿನ್ನೆ ಇದ್ದವರು ಇಂದಿಗಿಲ್ಲ, ಈಗಿದ್ದರು ಗಳಿಗೆಗಿಲ್ಲ. ನಗುತ್ತ ನಗುತ್ತ ಮಾತನಾಡುತ್ತಿದ್ದರು, ಕಣ್ಣೆದುರೇ ಚಿತ್ರಪಟವಾದರು. ನಗು ನಗುತ್ತ ಮಾತನಾಡುತ್ತಿದ್ದರು, ಕಣ್ಣೆದುರೇ ಚಿತ್ರಪಟವಾದರು. ನೀರ್ಗುಳ್ಳೆಯಂತ ಬಾಳು, ಗಾಳಿ ಬೀಸಲೆಂಥ ಗೋಳು. ನೀರ್ಗುಳ್ಳೆಯಂತ ಬಾಳು, ಗಾಳಿ ಬೀಸಲೆಂತ ಗೋಳು. ಕ್ಷಣ ಭಂಗುರದ ಬದುಕು ಅರಿತು ಬಾಳಲೆಂತ ಸೊಗಸು. ಕ್ಷಣ ಭಂಗುರದ ಬದುಕು ಅರಿತು ಬಾಳಲೆಂತ ಸೊಗಸು. ಜ್ಞಾನಿ ವಿಜ್ಞಾನಿ ಸುಜ್ಞಾನಿಗಿಲ್ಲ ಸೋಡಿ. ಜ್ಞಾನಿ ವಿಜ್ಞಾನಿ ಸುಜ್ಞಾನಿಗಿಲ್ಲ ಸೋಡಿ. ಬದುಕು ಸುಜ್ಞಾನ ಪ್ರಿಯನ ಮೋಡಿ. ಬದುಕು ಸುಜ್ಞಾನ ಪ್ರಿಯನ ಮೋಡಿ. ವಚನ ಅಂತರಂಗದ ಅರಿವು. ಅಂತರಾಳದಿ ಅದಾರು ಕುಳಿತೆಹರು ಬಲ್ಲವರು ನೀವೇ ಹೇಳಿ. ಅಂತರಾಳದಿ ಯಾರು ಕುಳಿತಿಹರು ಬಲ್ಲವರು ನೀವೇ ಹೇಳಿ. ಸರಿ ತಪ್ಪ ತಿದ್ದುತ್ತ ಸರಿ ದಾರಿಗೆಳೆಸುತ್ತ ಕೂಗುತ್ತಿರುವ ಕೋಳಿ. ಸರಿ ತಪ್ಪ ತಿದ್ದುತ್ತ ಸರಿ ದಾರಿಗೆಳೆಸುತ್ತ ಕೂಗುತ್ತಿರುವ ಕೋಳಿ. ಮಾಡುತ್ತಿರುವ ನಾವು ನೋಡುತ್ತಿರುವ ಪ್ರತಿ ಜಾಡಿನರ್ಥ ಪೇಳಿ. ಮಾಡುತ್ತಿರುವ ನಾವು ನೋಡುತ್ತಿರುವ ಪ್ರತಿ ಜಾಡಿನರ್ಥ ಪೇಳಿ. ಮುಂದೆ ಸಾಗುವ ಹಿಂದೆ ಕೆಳಿಸುವ ಅಡಿಗಡಿಗೂ ಸುಳಿಯುವ ನೀಡಿ. ಮುಂದೆ ಸಾಗುವ ಹಿಂದೆ ಕೆಳಿಸುವ ಅಡಿಗಡಿಗೂ ಸುಳಿಯುವ ನೀಡಿ. ಬವಣೆ ಕಾಣುವುದೋ ಕವಣೆ ತೋರುವುದೋ ಮುಂಜಾಗ್ರಗೊಳಿಸುವ ವಾಣಿ. ಬವಣೆ ಕಾಣುವುದೋ ಕವಣೆ ತೋರುವುದೋ ಮುಂಜಾಗ್ರಗೊಳಿಸುವ ವಾಣಿ. ಮಲಗಿರುವ ಮನವ ಎಚ್ಚರವಗೊಳಿಸಿ ಪಿಸುಗುಡುವ ನೀರವೇಣಿ. ಮಲಗಿರುವ ಮನವ ಎಚ್ಚರವಗೊಳಿಸಿ ಪಿಸುನುಡಿಯುವ ನೀರವೇಣಿ. ಎಲ್ಲೋ ಹರಸುತ್ತ ಸುತ್ತ ಬೆದಕಿದರು ಕಾಣ. ಎಲ್ಲೋ ಹರಸುತ್ತ ಸುತ್ತ ಬೆದಕಿದರು ಕಾಣ. ಅಜ್ಞಾನವಾಗಿ ಹನು ನೋಡಿ, ಅಜ್ಞಾತವಾಗಿ ಹನು ನೋಡಿ. ಅಂತರಂಗದಲ್ಲೇ ಸುಪ್ತವಾಗಿಳಿದು ಮಾಡುತ್ತಿಹನಲ್ಲ ಮೋಡಿ. ಅಂತರಂಗದಲ್ಲೇ ಸುಪ್ತವಾಗುಳಿದು ಮಾಡುತ್ತಿಹನಲ್ಲ ಮೋಡಿ. ಎಲ್ಲೆಲ್ಲೂ ಬೆದಕಿದರು ಜಗವೇ ತಡಕಿದರು. ಎಲ್ಲೆಲ್ಲ ಬೆದಕಿದರು ಜಗವೇ ತಡಕಿದರು. ಸುಳಿಯುವವನದೆಲ್ಲೂ ಇಲ್ಲ. ಅಲ್ಲ ನೆನೆಸಿದರು ಅಲ್ಲಮನೆಯಾದರು. ಅಲ್ಲ ನೆನೆಸಿದರು ಅಲ್ಲಮನೆಯಾದರು. ಒಡಲಾಳದಲ್ಲೇ ಇಹನಲ್ಲ. ಅವನ ಕಾಣುತ್ತಾ ಅರಿವನ್ನೇ ಬಿಡುತ್ತಾ, ಅವನ ಕಾಣುತ್ತಾ ಅರಿವನ್ನೇ ಬಿಡುತ್ತಾ ಒಳಗಣ್ಣು ತೆರೆದು ನೋಡಿ. ಇರುವ ಮರೆಸುವ ಅರಿವ ಕಾಣಿಸುವ ಜಗವು ಸುಜ್ಞಾನ ಪ್ರಿಯನ ಮೋಡಿ. ಜಗವು ಸುಜ್ಞಾನ ಪ್ರಿಯನ ಮೋಡಿ. ಧನ್ಯವಾದಗಳು.
ವಿಜಯಪುರದ ಸುರೇಶ್ ಬಾಬು ಅವರಿಗೆ ಧನ್ಯವಾದಗಳು. ನಮ್ಮ ದಾವಣಗೆರೆ ಜಿಲ್ಲೆ ಪರಮೇಶ್ವರಪ್ಪನವರು ಅವರಿಗೆ ಗೌರವ ಅರ್ಪಣೆ ಮಾಡಬೇಕಂತ ಕೇಳ್ತಾ, ಹಾವೇರಿಯ ಹನುಮಂತಗೌಡ ಗೊಲ್ಲರು ಮತ್ತು ಸೊಲ್ಲಾಪುರದ ಮಧುಬಾಲ ಲಿಗಾಡೆ ಅವರು ಇಲ್ಲ ಅಂತ ನಾನು ಭಾವಿಸಿದ್ದೀನಿ ವೇದಿಕೆ ಮೇಲೆ. ಅದೇ ರೀತಿ ಶ್ರೀಮತಿ ಪ್ರಭಾವತಿ ಎಸ್ ದೇಸಾಯಿ ಬಿಜಾಪುರ್ ಇವರು ವೇದಿಕೆಯಲ್ಲಿ ಇಲ್ಲ ಅಂತ ಭಾವಿಸ್ತೀನಿ. ಮತ್ತು ಅದೇ ರೀತಿ ಮುಕ್ತುಂಬಿ ಮೆಹಬೂಬ್ ಸಾಬ್ ಮುಲ್ಲಾ ಬಾಲ್ಕಿ ಅವರಿದ್ದಾರೆ, ಅವರು ಇವತ್ತ ಅನುಪಸ್ಥಿತಿ ಇದ್ದಂಗೆ.
ನುಡಿದರೆ ನಿನ್ನ ಮೆಚ್ಚಿ ಹೌದು ಹೌದು ಎನ್ನಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ನಿನ್ನ ಮೆಚ್ಚಿ ಹೌದು ಹೌದು ಎನ್ನಬೇಕು, ನುಡಿದರೆ.
ಪುಸ್ತಕ ಪ್ರದರ್ಶನ ಪುಸ್ತಕ ಪ್ರದರ್ಶನ.